ಬಿಸಿಲು ನಗರಿಯ ನಾಡಿದು. ಕಲಬುರಗಿಯಲ್ಲಿ ತಂಪಾದ ಸುಮಧುರವಾದ ಹಚ್ಚ ಹಸಿರಿನ ಮಲೆನಾಡಿನ ಒಂದು ಬೀಡು ಅದು. ಚಿಂಚೋಲಿ ತಾಲೂಕಿನ ಶಾದಿಪುರದ ಗ್ರಾಮದ ಪ್ರಕೃತಿಯ ವನ್ಯಜೀವಿ ನೋಟದ ಒಂದು ಕಾಡಿನ ನಾಡಿನ ಬೀಡಿನ ಒಟ್ಟಾರೆಯಾಗಿ ಮನುಕುಲದ ಇತಿಹಾಸದ ತವರೂರಿನ ಅರಣ್ಯದ ಸರಪಳಿ ಬೀಡಾಗಿದೆ.
ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಶಾದಿಪುರ್ ಗ್ರಾಮದ ಈ ಅರಣ್ಯದಲ್ಲಿ ಇರತಕ್ಕಂಥ ನಾವು ಈಗ ನಮ್ಮ ಹಳೆಯಾಗ ಎಲ್ಲ ತೋರಿಸ್ಲಿಕ್ಕೆ ನಡೆದೀವಿ. ಇದು ಮುಂದೆ ಬರತಕ್ಕಂಥ ಏರಿಯಾ ಪಾಚ್ಪೀರ್ ಅದ. ಇದು ಪಾಚ್ಪೀರ್ ಹಾದಿ. ಇಲ್ಲಿ ಸಂಗೀರ್ಲ ಹಿಂದೆ ಸಂಗೀರ್ಲ ಅದ. ಸಂಗೀರ್ಲಲ್ಲಿಂತ ಪಾಚ್ಪೀರ್ ನಡೆದೀವಿ. ಪಾಚ್ಪೀರ್ದಾಗ ಎಲ್ಲ ಹಿಂದಕ್ಕೆ ಮನಿ ದರ್ಗಾ ಪಿರ್ಗಾ ಅವೆಲ್ಲ ಇದ್ದೀವು. ನಮ್ಮ ಹಳೆ ತೋರ್ಸಂದನ ಈಗ ಹೋಗಿ ಅವೆಲ್ಲ ತೋರಿಸ್ತಾ ಇದ್ದೀವಿ. ನಾವೀಗ ಪಾಚ್ಪೀರ್ ಹಾದಿಗೆ ಇದ್ದೀವಿ. ಪಾಚ್ಪೀರ್ ಹಾದಿಲಿಂತ ನಡೆದೀವಿ ಈಗ. ಈ ಗುಲ್ಬರ್ಗ, ಹೈದರಾಬಾದ್, ಬೆಂಗಳೂರು ಎಲ್ಲ ಇದ್ದವರು ಬಂದು ಇಂಥ ಈ ವಾತಾವರಣ, ಈ ಗಿಡದ ವಾತಾವರಣ, ಈ ಜಂಗಲ್ ವಾತಾವರಣ ಬಂದು ನೋಡಿ ನಿಮ್ಮ ಮನಸ್ಸು ತೃಪ್ತಿ ಪಡಂಗ ಇಲ್ಲಿದ್ದು ಚಲೋ ಹೋಗ್ಬೇಕು ಅಂತ ನಮ್ಮ ವಿನಂತಿ. ಇದು ನಮ್ಮ ಈಗ ಈ ಅಡವಿಯಲ್ಲಿ ನಿಜಾಮರು ಹಿಂದಕ್ಕೆ ಹೈದರಾಬಾದ್ ನಿಜಾಮರು ಬಂದು ಇಲ್ಲಿ ವಾಸ ಮಾಡಿ ಚಂದ ಅವರು ಎಲ್ಲ ಮಜಾ ಮಾಡಿ ಹೋಗ್ತಿದ್ರು. ಅಂತ ಅರಣ್ಯ ಇದು. ಹಿಂದಕ್ಕಿಂದ ಎಲ್ಲ ಮನಿ ಪರಂಪರ ಏನೇನು ನಡೆದೋ ಹಿಂದಕ್ಕೆ ರಾಜರೆಲ್ಲ ಈ ಅರಣ್ಯದಾಗ ಬಂದು ಚಲೋ ಇದ್ದು ಅವರು ಎಲ್ಲ ವಾತಾವರಣ ಚಲೋದ್ ಕಂಡು ಎಲ್ಲ ನೋಡ್ಕೊಂಡು ಹೋಗ್ತಿದ್ರು ಅವ್ರು.
ಇಲ್ಲಿ ಒಂದು ಗುಡಿ ಇತ್ತ,
ಹ್ಮ್ ಊರಮ್ಮ ಊರಿನ ದೇವತೆ,
ಇಲ್ಲಿ ಉರುಡಮ್ಮ ಅಂತ ಹೇಳಿ ಇತ್ತು. ಇಲ್ಲಿ
ಗ್ರಾಮ ದೇವತೆ
ಗ್ರಾಮ ದೇವತೆ.
ಊರಿನ ದೇವತೆ, ಗ್ರಾಮ ದೇವತೆ ಅಂತ ಕರೀತಾರೆ. ಇದು ಫ್ರೆಂಡ್ಸ್, ಇದು ಹನುಮಾನ್ ದೇವರು ಮಂದಿರ ಗುಡಿ. ಇದು ಹನುಮಾನ್ ದೇವ್ರ ಗುಡಿ. ವಾಹ್, ಇದು ಹನುಮಾನ್ ದೇವ್ರ ಗುಡಿನ.
ಹನುಮಾನ್ ದೇವ್ರ ಗುಡಿ.
ಮಕ್ಕಳು ಯಾಕೆ ಹೊಡೆದಿರ್ಬೇಕಂತ
ಎಲ್ಲ ಎಲ್ಲ ಹೊಡೆದಾರಲ್ರಿ ಮಾಮ, ಯಾಕಂತೇಳಿ?
ಹ್ಮ್ ಹೊಡೆದಾರ ಬಂಗಾರ ಸಲ.
ಅಚ್ಚಾ ಅಚ್ಚಾ,
ಇದನ್ನು ಹನುಮಾನ್ ದೇವ್ರಿ, ಇದನ್ನು ಹನುಮಾನ್ ದೇವ್ರಿ,
ಹ್ಮ್
ಇದು ಹನುಮಾನ್ ದೇವರು.
ಇನ್ನು ಹನುಮಾನ್ ದೇವರು ಅದು ಎಷ್ಟು ವರ್ಷದಿಂದ ಅದ, ಅವಾಗ ಅವರಿಗೆ ನಾಗರಿಕತೆನೇ ಇದ್ದಿಲ್ಲ.
ಹ್ಮ್ ಇದನ್ನು ಹನುಮಾನ್ ದೇವ್ರಿ, ಅದನ್ನು ಹನುಮಾನ್ ದೇವ್ರಿ.
ಆ ಥರ ಅವರು ಇದು ಮಾಡ್ಯಾರ.
ಆ ಥರ ಕೆತ್ತನೆ ಅಂದ್ರೆ ಹಳಿ ಮೂರ್ತಿಗಳು.
ಹಾಂ, ಅಂದ್ರೆ ಎಷ್ಟು ವರ್ಷಗಳ ಹಿಂದೆ ಮಾಡಿದಿರ್ಬೋದು ಆ ಜನರಂತ ನೀವು
ಹ್ಮ್
ಐನೂರು ವರ್ಷ.
ತಿಳುವಳಿಕೆ ಹಾ ಇರ್ಬೋದು.
ನೈನ್ಟೀನ್ ಏಯ್ಟಿ ಸಿಕ್ಸ್ ಅಂದ್ರೆ ಎಷ್ಟು ವರ್ಷ ಆಯ್ತು?
ಅವ್ರಿಗೆ ತಿಳುವಳಿಕೆನೇ ಇಲ್ಲಲ್ಲ ಅವರು, ಇರ್ಬೋದು ಇರ್ಬೋದು.
ಮಿನಿಮಮ್ ಒಂದು ಶಂಬರ್ ವರ್ಷ ಕನಿಷ್ಠ ಯಾರು ಹೆಚ್ಚಿಗೆ ಯಾರು ಶಂಬರ್ ವರ್ಷ ಹೆಚ್ಚಿಗೆ. ಅಲ್ಲೊಂದು ಗುಡಿ, ಅಲ್ಲೊಂದು ಗುಡಿ, ಅಲ್ಲೊಂದು ಗುಡಿ ಪ್ರತಿಯೊಂದು ಅಂದ್ರೆ ಆ ಗುಡಿ ಅಂತ ಬಿಡು.
ಎಲ್ಲ ಇದು ಹನುಮಾನ್ ದೇವ್ರ ಗುಡಿ ಗುಡಿ ಅಲ್ಲೊಂದು ಗುಡಿ.
ಹ್ಮ್ ತೀನ್ ಫೀಟ್ ಬೇಸ್ಮೆಂಟ್ ಆಗಿದೆ.
ಹ್ಮ್ ಪಾಂಚ್ ಪೀರ್ ಫ್ರೆಂಡ್ಸ್, ಇದು ಇದು ಪಾಂಚ್ ಪೀರ್ ಅಂತಾರೆ.
ಹ್ಞೂ,
ಇಲ್ಲಿ ಆಗಿನ ಕಾಲದ ಜನರಿಗೆ ಭೇದ ಭಾವ ಏನು ಅಂತ ಅನ್ನೋದು ಇದ್ದಿಲ್ಲ. ಇಲ್ಲೆಲ್ಲ ಒಂದು ದೇವರುಗಳ ಒಂದು ಅವರ ವಿಗ್ರಹಗಳು ಇದಾವೆ ಇಲ್ಲಿ. ಅವರು ಏನಪ್ಪ ಇವ್ರು ಬೆಟ್ ಕೊಟ್ಟು ಹೋದ್ರು ನನಗ ದಾರಿ ಸಿಗವಲ್ದು ಈಗ. ಓಯ್ ಸಿಗ್ತಾ ಹಾದಿ ಸಿಗ್ತಾ ಇಲ್ಲ. ಇಲ್ಲಿ ಒಂದು ಪುರಾತನವಾದಂತ ಒಂದು ಪ್ಲೇಸ್ ತೋರಿಸ್ಬೇಕು ನಿಮ್ಗಾಗಿ. ನಾವೆಲ್ಲ ಹುಡ್ಕಾಡ್ಲತ್ತೀವಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಮೂಗರು ಮೂರ್ ಕರಿ ಮೂಗರು ಮೂರು ಕಡೆ ಹೋಗಿ ಹುಡ್ಕಾಡ್ಲತ್ತೀವಿ, ಸಿಗಲಾಗ್ಯದ ಅದು. ನೋಡ್ರಲ್ಲ, ಅಲ್ಲೊಬ್ರು ಅಲ್ಲೊಬ್ರು ಎಲ್ಲ ತಿರ್ಗಾಡ್ಲತ್ತೀವಿ, ಕಾಣಿಸಲಾಗ್ಯದ ಅದು. ಬಹಳ ದೂರ ಬಂದೀವಿ, ಅರಣ್ಯ ಪ್ರದೇಶದಲ್ಲಿ ಇದ್ದೀವಿ ನಾವು ಇವಾಗ. ಉದರ ರಸ್ತಾನೇ ಇದೆ ನೋಡಿದ್ರಲ್ಲ, ಇದು ಪಾಂಚ್ ಪೀರ್ ಅಂತಾರ. ಪಾಂಚ್ ಪೀರ್ ಅಂತ ಯಾಕೆ ಬಂದದ ಹೆಸರು ಅಂತಂದ್ರೆ ನಿಮ್ಗೆ ತೋರಿಸ್ತೀನಿ ಬರ್ರಿ. ಪಾಂಚ್ ಪೀರ್ ಅನ್ನೋ ಉದ್ದೇಶ ಇದ್ರ ಫುಲ್ ವಿಡಿಯೋ ತೆಗಿತೀನಿ ಒಂದ್ ನಿಮಿಷ.
ಇಲ್ಲಿ ನಾಲ್ಕು ಅವ, ಅಲ್ಲಿ ಒಂದು ಫೀಟ್, ಐದು ಫೀಟ್.
ಹಾ, ಇದು ಪಾಂಚ್ ಪೀರ್ ಉದ್ದೇಶ ನೋಡ್ರಿ. ಮೊದಲನೇ ಪೀರ್, ಒಂದನೇ ಪೀರು, ಮತ್ತು ಇದು ಎರಡನೇ ಪೀರು, ಇದು ಮೂರನೇ ಪೀರು, ಇದು ನಾಲ್ಕನೇ ಪೀರು, ಇದೊಂದು ಐದನೇ ಪೀರು. ಅದರ ಸಲುವಾಗಿ ಇಲ್ಲಿ ಐದ್ ಐದ್ ಪೀರ್ ಅಂತೇಳಿ ಪಾಂಚ್ ಪೀರ್ ಅಂತೇಳಿ ಕರೀಲಾಗ್ತದೆ ಇಲ್ಲಿ. ಇದ್ರ ಹೆಸರು ಪಾಂಚ್ ಪೀರ್. ಇಲ್ಲಿ ಒಂದು ಹಾ ಅದಕ್ಕೆ ಹಾಕ್ಬೇಕು, ಕಟ್ಟಿಗೆ ಹಾಕ್ಬೇಕು. ಹಾ ನೋಡಿ ಫ್ರೆಂಡ್ಸ್, ಇದು ಪಾಂಚ್ ಪೀರ್ ಅನ್ನೋ ಉದ್ದೇಶ ಕಾರಣ ಇದೆ. ಈ ಗಡದಲ್ಲಿ ಮಧ್ಯಭಾಗದಲ್ಲಿ ಇರುವಂತ ಒಂದು ಪ್ಲೇಸ್ ನಾವು ನೋಡತಕ್ಕಂತ ವಿಡಿಯೋ ಇಲ್ಲಿ. ಹಾ ಒಂದು
ಪಾಟೀಲ್ ಕೂಡ್ ಬರ್ರಿ ವಿಡಿಯೋ.
ಯಾರು ತೆಗಿತ?
ಬೆಸ್ಟ್ ಅಂದ್ರೆ ಇಲ್ಲಿ ಅರಣ್ಯ ಮಧ್ಯಪ್ರದೇಶದಲ್ಲಿ ನಾವಿದ್ದೀವಿ ಇವಾಗ. ಇದು ಪಾಂಚ್ ಪೀರ್ ನೋಡಿದ್ರೆ ಇದು ಪಾಂಚ್ ಪೀರ್.
ಇದು ಒಂದನೇ ಪೀರು, ಎರಡನೇ ಪೀರು, ಮೂರನೇ ಪೀರು, ಅದು ನಾಲ್ಕನೇ ಪೀರು. ಇಲ್ಲೇ ಐದು ಪೀರ್ಗಳವ ಅಂತೇಳಿ ಇದಕ್ಕೆ ಪಾಂಚ್ ಪೀರ್ ಅಂತೇಳಿ ಹೆಸರು ಬಂದದ. ಇದು ಇದು ಪ್ರಾಚೀನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಸುಮಾರು ಒಂದು ಮುನ್ನೂರು ನಾಲ್ನೂರು ನಾಲ್ಕುನೂರು ಹಿಂದಿನ ವರ್ಷ ಕಾಲದ ಒಂದು ಇತಿಹಾಸ ಅಂತ ಹೇಳ್ಬೋದು. ಪಾಂಚ್ ಪೀರ್ ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ಆ ಬಾರದ ಈಗ ಸ್ಪೆಷಲ್ ನಮ್ಮ ವಿಡಿಯೋಗೆ ಸ್ಪೆಷಲ್ ಆಗಿರ್ಕಂತ ಆಗಿರ್ತಕ್ಕಂಥ ಒಂದು ಪ್ಲೇಸ್, ಆ ಒಂದು ಪ್ಲೇಸ್ ಹುಡ್ಕಾಡ್ಲತ್ತೀವಿ ನಾವು ಮೂಗರು, ಅದು ಸಿಗಲಾಗ್ಯದ. ಭಾಳ ಒಂದು ನೋಡ್ತಕ್ಕಂಥ ಪ್ಲೇಸ್ ಅದು. ಹಾಂ, ನೋಡಿದ್ರಲ್ಲ, ಅಲ್ಲೊಬ್ರು ಹೋಗ್ಕೋತಾರ ನೋಡ್ಕೋತಾರ, ಮತ್ತು ಈ ಕಡೆ ಒಬ್ರು ಹಿನ್ಕ್ಲತ್ತಾರ, ಸಿಗಲಾಗ್ಯದ ಅದು ಪ್ಲೇಸ್. ಎಲ್ಲ ಆಗಿನ ಕಾಲದಾಗ ಜನರೆಲ್ಲ ಉಪಯೋಗಿಸಿರುವ ಉಪಯೋಗಿಸಿರುವಂಥ ವಸ್ತುಗಳಾಗಿರ್ವೆ ಅವು ಆಗಿವೆ ಅವು ಎಲ್ಲ. ನೋಡಿದ್ರಲ್ಲ, ಘಟ್ಟ ಘಟ್ಟ ಅರಣ್ಯ ಹಳ್ಳಿ ಅಂತಂದರೆ ಏನಂತ ತಿಳ್ಕೊತೀರಿ ನೀವು? ಆಗಿನ ಕಾಲದ ಒಂದು ಪುರಾತನವಾದಂಥ ವೀಡಿಯೋಗಳು ಆಗಲಿ, ಅವರೊಂದು ಉದ್ದೇಶ ಏನಾಗಿರ್ತಕ್ಕಂಥದ್ದು ಗೊತ್ತಾಗಲ್ಲಲ್ಲ. ಓ ಅಲ್ಲ, ಈ ವಿಡಿಯೋ ಎಲ್ಲ ತಾವು ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ಸ್ ಕೂಡ ಕೊಡಿ. ಇನ್ನೂ ಇಷ್ಟು ನಿಮಗೆ ನನಗೂ ಏನೂ ತಿಳಿದಿಲ್ಲ ಮತ್ತು ನಾನು ತಿಳಿಯುವ ಪ್ರಯತ್ನದಲ್ಲಿದ್ದೀನಿ ನಾನು. ನೋಡ್ರಲ್ಲ, ಭಾಳ ಒಂದು ಪುರಾತನ ಒಂದು ಹಳ್ಳಿ ಊರು ಅಂತ ಹೇಳ್ಬೋದು. ಇದೊಂದಷ್ಟು ಸುಮ್ಸಾಮ್ ಇದೊಂದಷ್ಟು ಸುಮ್ಸಾಮಾಗಿದೆ. ಈ ಜಾಗದಲ್ಲಿ ನೆಟ್ವರ್ಕು ಬರೋಂಗಿಲ್ಲ, ಏನಿಲ್ಲ. ಒಂದು ತಾಸಾಯ್ತು ಫ್ರೆಂಡ್ಸ್, ಹುಡ್ಕ್ಲತ್ತೀವಿ, ಸಿಗ್ಲತ್ತಿಲ್ಲ ಅದು. ನೋಡಿದ್ರೆ ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈಗಿನ ತನಕ ನಾವು ನಮ್ಮ ಗೌಡ್ರು ಮತ್ತು ನಮ್ಮ ಮಾಮವರು ನಾವು ಮೂಗರ್ ಕಲ್ತು ಮೂರು ದಿಕ್ಕಿಗೆ ಹಿಣ್ಕಿವಿ, ಸಿಕ್ಕಿಲ್ಲ ಅದು. ಲಾಸ್ಟ್ ಮನೆಗೆ ಹೋಗೋ ಟೈಮಿಗೆ ಸಿಕ್ಕದ ಅದು. ದೊಡ್ಡ ವಿಜುವಲ್ ಇದು. ಇಲ್ಲಿ ಪಕ್ಷಿ ಪ್ರಾಣಿ ಪ್ರಾಣಿಗಳಿಗೆ ಎಲ್ಲ ಒಂದು ಉಪಯೋಗಕರವಾದಂಥ ಸ್ಥಳ ನೋಡ್ರಿ, ತೋರ್ಸ್ಲತ್ತೀನಿ ನೋಡ್ರಿ. Okay, start one two three. ಇದು ಈ ಒಂದು ಪಾಂಚ್ ಪೀರ್ಗೆ ಸಂಬಂಧಿಸಿದ ಒಂದು ಬಾವಿ ಅಂದರೆ ಇದೆ.
ಅಂತ ನೀರಿರತಕ್ಕಂಥ ಪ್ಲೇಸ್ ಅಂದ್ರೆ ಇದೆ ನೋಡ್ರಿ. ಎಷ್ಟು ಚಂದ ಐತೆ ನೋಡ್ರಿ ಇದು. ಇದೇ ಇದು ಮೂರು ತಾಸು ಆಯ್ತು ನಾವು ಇನ್ಕಲತ್ತೀವಿ, ಸಿಕ್ಕಿಲ್ಲ. ಆ ಕಡೆ ತೋರಿಸ್ತೀನಿ ವಿಡಿಯೋ.
ಹೌದು,
ಇದು ನೋಡಿ ಫ್ರೆಂಡ್ಸ್, ಇದು ನೋಡ್ರಿ, ಈ ಬಾವಿ ಸಲುವಾಗಿ ಇಟ್ಟೊತ್ತಾಗಿ ಹುಡುಕ್ಲತ್ತೀವಿ, ಸಿಕ್ಕಿಲ್ಲ.
ಅದೇ ಇದ್ದಿರ್ಬೇಕು. ಇನ್ನೊಂದು ರೌಂಡ್ ಬಾಯಿ ಅದ.
ಅದು ನಾನು ಅಲ್ಲ, ಅದನ್ನು ಹಿಂಗೆ ಅದ ಅಂದ್ರೆ ಹಿಂಗಿಲ್ಲ, ಅದು ಒಳಕದ.
ಹ್ಞೂ
ಇದು ಬಾವಿ ಸಲುವಾಗಿ ಇಟ್ಟೊತ್ತನ ನಾವು ಇಣ್ಕಿವಿ, ಈಗ ಸಿಕ್ಕ್ಯದ. ನೀರು ಕುಡಿಯವೇನು ಕುಡ್ರಿ.
ಏ ನೀರು ಕುಡಿಯೋಲ್ಲ. ಅವು ಕಟ್ಗೆ ಬಿದ್ದು, ಹುಣ್ಸೆಹಣ್ಣು ಗಿಡ ಬಿದ್ದು ನೀರು ವೇಸ್ಟ್ ಆಗ್ಯಾವ.
ನಂದಿಲ್ಲ ಹುಣಸೆ ಹಣ್ಣು ಗಿಡ ಆದ್ರಿ ಹುಣಸೆ ಹಣ್ಣು ಗಿಡ ಅಂತ ಹೇಳಿಲ್ಲ ನಿನಗ.
ನಾ ಬಂದ್ಮ್ಯಾಕ
ಇದಕ್ಕೆ ಝರಿ ಹೆಂಗಿದ್ದಿರ್ಬೇಕು, ಎಲ್ಲಿಯಾದ ಝರಿ ಇದ್ರ ಹುಳುಕಿ ತೆಗಿಬೇಕು, ಇನ್ನ ಮಸ್ತ್ ಇರ್ತದ. ನೀರಿಲ್ಲ ಪಟೇಲ್.
ಅರೆ ಅವ್ರಿಗೂ ಬುದ್ಧಿವಂತ ಮನುಷ್ಯರೇ
ಈ ಫಾರೆಸ್ಟ್ದವರು ಅದಕ್ಕೆ ಹಂಗೆ ಮಾಡೋ ಬದ್ಲು ಕಿದಕ್ಕೆ ಸಾಫ್ ಮಾಡಿದ್ರೆ ನೀರು ಬರ್ತಾವ.
ಬರ್ತಾವೆ.
ಅರೇ ನೀವ್ಯಾಕ?
ನೀರು ಕ್ಲಿಯರ್ ಯಾವ.
ಹಾಂ, ಮತ್ತು
ಲೋಪಡ್ಕೆಂತನದು
ಪೊಯ್ ದಿಗ್ತಾವ ದಿಗದು
ಏಯ್ ಅವು ಕಟ್ಗೆ ಬಿದ್ದಾವ ಏನ.
ಹ್ಞೂ
ಮಸ್ತ್ ಲೋಪಡ್ಕೊನ್ನೋದು ನೋಡಿದ್ರೆ.
జరాక్ జరాక్ ఇంకా లోపట్టుకున్నది. ఇప్పుడు తలిగే చూడు బురుగులు వస్తున్నాయి దానికి.
ಹ್ಞೂ
ಹ್ಞೂ ಹ್ಞೂ ನೀವು ಹೊಡೆದಿದ್ದು ಇನ್ನೂ ಬರಲೇ ಇಲ್ಲ.
లోపట్టుకున్నది ఇంకా బురుగు ಹೊಂಟಿಲ್ಲ ಅಂದ್ರೆ ಇನ್ನ ನಡ್ದದು.
ಹ್ಞೂ ಹ್ಞೂ ಇನ್ನೂ ನಡೆದ.
ಶಾಪ చూడు, చూస్తే చేప.
ಏನು ಸರಿ.
ನೀವು ಎಂಟಕ್ಕೆ ಜರ್ಗ
ಹ್ಞೂ
ಹ್ಞೂ ರೌಂಡ್ తీసుకో
ఎట్లా సెట్
ఇక్కడ రా ఇక్కడ రా ఇప్పుడు ఇట్లా
ಕಡಿ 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 ನೀರು వస్తానే ರೌಂಡ್ తీసుకో ಬಾಯಿ ಬಿದ್ದಿಗೆ ನೋಡಿ ಡಬ್ಬ ನೀರು. ನನ್ನ ಹಿಂದೆ ನೋಡ್ತಾರೆ ಅಂತ ಹಿಂದೆ ನೋಡ್ತಾರೆ ಅಂತ ಮಳೆ ಆಶ್ರಿತ ಭೂಮಿ ಇದು ಪೂರ್ತಿ ಮಳೆ ಆಶ್ರಿತ ಭೂಮಿ.
ఇప్పుడు ಊರ್ಲಿಂದ ಬರವತ್ತಿಗೆ ಇಲ್ಲಿ ಲೆಫ್ಟ್ ಸೈಡ್ಗೆ ಇಲ್ಲಿ ಒಂದು ಗಿಡಕ್ಕ ಒಂದು ಹಸಿರು ಕಲರ್ ಒಂದು ಒಂದು ಕುಬ್ಸವನ್ನು ಕಟ್ಟಿರ್ತಾರೆ. ಇದೇ ಪ್ಲೇಸ್ ನೋಡಿ ಫ್ರೆಂಡ್ಸ್. ಇದೇ ಥರ ಹಿಂಗೆ ಸ್ಟ್ರೇಟ್ ಹೋಗಿ ಒಂದು ಒಂದು ಟೂ ಹಂಡ್ರೆಡ್ ಮೀಟರ್ ತನಕ ಹೋಗಿ ಅಲ್ಲಿ ಲೆಫ್ಟಿಗೆ ಹೋದರೆ ಅದು ಬಾವಿ ಸಿಗ್ತದೆ ನಿಮ್ಗೆ.
ಒಂದು ಸಿಗ್ನಲ್
Okay, thank you, thank you for watching. ಹಾಂ ನೋಡ್ರಿ, ಸ್ವಲ್ಪ
ಉಪವಾಸ ಕೊಲ್ಲುತ್ತಿರುವ
ಅಂದರೆ ಈ ಅಡವಿಯಲ್ಲಿ ಚಾರಣ ಮಾಡಿದ ಮ್ಯಾಗ ಸ್ವಲ್ಪ ಸ್ನ್ಯಾಕ್ಸು, ನೀರು ಸ್ವಲ್ಪ ದಂಡಿನ ಮ್ಯಾಗ ತಿನ್ಬೇಕಾಗ್ತದ.
ಸ್ನ್ಯಾಕ್ಸ್. ಹಾಂ ಹೌದು,
ಹಾಂ, ಇವೆಲ್ಲ ಸ್ವಲ್ಪ ಎನರ್ಜಿ ಸಲಕ. ಏ ಮೀರಟ್ ಜನ್ಮ ಹಳಿ ಊರಲ್ಲಿ ಕುಂತು ಸ್ವಲ್ಪ ಬಜ್ಜಿ, ಇದು ಖಾರ, ಇದು ಉಳ್ಳಾಗಡ್ಡಿ, ಇದು ನೀರಿನ ಢಕ್ಕನ್ ಬಾಟಲು,
ಹ್ಞೂ
ತಗೋರಿ ತಗೋರಿ.
ಇದು ನೀರಿನ ಬಾಟಲ್ ಎರಡು ಲೀಟ್ರ್.
ರೈಟ್ ರೈಟ್ thank.